ಬರ್ರಿಪ್ಪ ಸೌಕಾರ ಮಂದಿ, ಊಟ ಮಾಡೋಣ ಬರ್ರಿ. ರಾತ್ರಿ ಭಾಳ ಹೊತ್ತಾಗೈತಿ, ಬರ್ರಿ ಊಟ ಮಾಡೋಣ. ಹೆಂಗದ್ರಿಪ್ಪ ಸೌಕಾರ ಮಂದಿ, ಇವತ್ತು ಹೊಂಟೇನಿ ಇಚ್ಹಿಲ್ ಕರಾಜ್gi. ಖಾಲಿ ಹೋಗೋದೈತಿ, ಅಲ್ಲಿ ಏನು ಲೋಡ್ ಮಾಡೋದೈತಿ ಅಲ್ಲಿ ಹೋಗಿ ತೋರಿಸ್ತೇನೆ ನಿಮ್ಗೆ. ರಾತ್ರಿ ಲೇಟ್ ಆಕೈತಿ, ರಾತ್ರಿ ಸಂಜೆಗೆ ಟೈಮ್ ಆಗ್ಬೋದ, ಅಲ್ಲಿ ಹೋಗಿ ತೋರಿಸ್ತೇನೆ ನಿಮ್ಗೆ. ಇದೈತಿ ನಮ್ಮ ಸೌಕಾರ್ಕಾರ ಅದ್ರಾಗ ಮಕ್ಕೊಂದಿದ್ದೆ. ಹೋಗೋಣ ಈಗ, ಗಾಡಿ ಅಲ್ಲಿ ಹೊರಗೈತಿ, ಡೀಸೆಲ್ ಹಾಕ್ಸೋಣ, ಇಲ್ಲಿಂತ್ರ ಬಿಡೋಣ. ಎಷ್ಟು ಗಂಟೆಗೆ ಅಲ್ಲಿ ಹೋಗಿ ಮುಟ್ತೇನೆ ಅದೆಲ್ಲ ತೋರಿಸ್ತೇನೆ ನಿಮ್ಗೆ. ಗಾಡಿ ಲೋಡ್ ಆದ್ಮ್ಯಾಗ ತೋರಿಸ್ತೇನೆ, ಅಲ್ಲಿಂತ್ರ ಏನು ಹಾಕೊಂಡು ಬರೋದೈತೆ ಅದು ತೋರಿಸ್ತೇನೆ. ಬರ್ರಿ ಈಗ ಬ್ಲಾಗ್ ಚಾಲೂ ಮಾಡೋಣ, ಜಾಸ್ತಿ ಉದ್ದ ಮಾಡೋದು ಬೇಡ, ನಿಮಗೂ ಲೇಟ್ ಟೈಮ್ ಹಾಕೋದು ಬೇಡ, ಹೋಗೋಣ ಬರ್ರಿ ಈಗ. ಇದ ನೋಡ್ರಿಪ್ಪ ಸೋಕರ್ ಮಂದಿ, ಬಂದೆ ಈಗ ಇಲ್ಲೇ ಬಂದೆ ಇಚ್ಹಿಲ್ ಕರಾಜ್gi. ಇದ ಗ್ಲಾಸ್ ಲೋಡ್ ಮಾಡ್ಕೊಂಡು ವಾಪಸ್ ರಿಟರ್ನ್ ಹುಬ್ಳಿಗೆ ಹೋಗೋದೈತಿ. ನಿಮ್ಗೂ ತೋರಿಸಲಿಲ್ಲ ಬರೋದು, ಭಾಳ ಲೇಟ್ ಆಗಿತ್ತು, ಅದ್ರ ಸಲುವಾಗಿ ಫಾಸ್ಟ್ ಬಂದೆ ನಾ, ಬಂದು ಲೋಡಿಂಗ್ ಮಾಡಿದೆ. ಇದ ನೋಡ್ರಿ ಹೆಂಗೆ ಕಾಣಕತ್ತೈತಿ, ಸನ್ಸೆಟ್ ಆಗೈತಿ ಈಗ ಸಂಜೆಗೆ ಟೈಮ ಹೆಂಗೈತಿ ನೋಡ್ರಿ. ಇದು ಇದು ಫೈರ್ ಇಂಡಿಕೇಶನ್, ಇದು ಬೆಂಕಿ ಹರಸ್ತಾರಲ್ಲ ಅದಿದು. ಇಲ್ಲ ಗಾಡಿ ಲೋಡಿಂಗ್ ಆಗಿದೆ ಈಗ. ಇದ ನೋಡ್ರಿಪ್ಪ ಗಾಡಿ ಇಲ್ಲಿಂತ್ರ ಲೋಡ, ಇದ ಗ್ಲಾಸ್ ಹಾಕೊಂಡು ಹೋಗೋದೈತಿ. ಏನೋ ರಿಜೆಕ್ಟ್ ಆಗ್ಯಾವಂತ ಗ್ಲಾಸ್ ಇವು, ಇದ ವಾಪಸ್ ರಿಟರ್ನ್ ಹಾಕೊಂಡು ಹೋಗೈತೈತಿ ವಾಪಸ್ ಹುಬ್ಳಿಗೆ. ಹೆಂಗೈತಿ ನೋಡ್ರಿ, ಎಲ್ಲ ಇಲ್ಲಿ ಕನ್ಸ್ಟ್ರಕ್ಷನ್ ಕೆಲಸ ನಡೆದೈತಿ. ಹೆಂಗೈತಿ ಪೂರ್ತಿ ಹಿಂದೆ ಹೊಲಾನ ಅದಾವ. ಇದೈತಿ ಫೈರ್ ಇಂಡಿಕೇಶನ್ ಇಚ್ಹಿಲ್ ಕರಾಜ್gi. ಇದ ನೋಡ್ರಿ ಹೆಂಗೈತಿ. ಇದ ಒಂದ ನನ್ನ ಗಾಡಿ, ಬ್ಯಾರೆದಿವು ಏನಿಲ್ಲ. ಸಾರ್ ಹಾಕ್ಯಾರ, ಏನೋ ಗ್ಲಾಸ್ ರಿಜೆಕ್ಟ್ ಆಗ್ಯಾವಂತ, ಏನೋ ಹೇರಾ ಪೀರಿ ಸೈಜ್ ಆಗಿ ಎಲ್ಲ ರಿಜೆಕ್ಟ್ ಆಗ್ಯಾವ, ವಾಪಸ್ ರಿಟರ್ನ್ ಹಾಕೊಂಡು ಹೋಗೋದೈತೆ. ಬರ್ರಿ ಹೋಗೋಣ ಈಗ, ಭಾಳ ಟೈಮ್ ಆಗೈತೆ. ಗಾಡಿ ಒಳಗೆ ಹೋಗಿ ಕುಂದ್ರೋಣ. ಗಾಡಿ ರೋಡ್ ಲೋಡ್ ಆತ, ಈಗ ಹೋಗುನ, ಭಾಳ ಟೈಮ್ ಆಗಿತ್ತ. ಇದ ನೋಡ್ರಿ ಹೆಂಗೆ ಕಾಣತೈತಿ ಹೊರಗ್ಲಿಂತ್ರ. ಇದ ಹೋಗುನ ಈಗ, ಇನ್ನೊಬ್ರು ಬರಾಕತ್ತಾರ ನನ್ ಕೂಡ, ಅವ್ರ ಗ್ಲಾಸ್ದವ್ರ ಇಲ್ಲಿ ಬಾಜು ಕುಂತಾರ ನನ್ ಕೂಡ. ಹೋಗುನ ಈಗ. ಇದು ನೋಡ್ರಿ ಇಚ್ಹಿಲ್ ಕರಾಜ್gi ಸಿಂಗಲ್ ರೋಡ, ಇದು ಎಲ್ಲಿ ಹೋಗೈತಿ ನೀವ ಕಮೆಂಟ್ ಮಾಡ್ರಿ. ಇಲ್ಲಿ ಮುಂದಲಿಂತ್ರ ನೀವು ಹೋಗಿರೋದಿದ್ರ ನಿಮ್ಗೆ ಗೊತ್ತಿರ್ತೈತಿ. ಹೋಗೋಣ ಬರ್ರಿ ಈಗ. ಒಂದೇ ರೀಪ ಸೋಕರ್ ಮಂದಿ, ಇದೈತಿ ಕಾಗವಾಡ. ಇಲ್ಲೇ ಬಂದು ಚಾ ಕುಡದೆ, ಅಣ್ಣಾರಂದ್ರ ಚಾ ಕುಡಿಯೋಣ, ಭಾಳ ಹೊತ್ತಾತ ಗಾಡಿ ಬಿಡಾಕತ್ತ. ಎಷ್ಟ ಇಪ್ಪತ್ತು ಕಿಲೋಮೀಟರ್ ದಾರಿ ಕೆಟ್ಟಿತ್ತದ, ಅದ್ರ ಸಲುವಾಗಿ ಚ ಬರಂದ ಚಾ ಕುಡ್ಯಾಕ ಅವ್ರು ಅಲ್ಲಿ ಅದಾರ ಅಣ್ಣಾರ. ಈಗ ಬಂದ ಸೋಕರ್ ಮಂದಿ, ಇದೈತಿ ಎಲ್ಲಿದೆ ನೀವು ಕಮೆಂಟ್ ಮಾಡ್ರಿ, ತೋರಿಸ್ತೇನೆ ನೋಡ್ರಿ ನಿಮ್ಗೆ ಸೀನ. ಇದೈತಿ ಸರ್ಕಲ್, ಸಂಕೇಶ್ವರ ಸರ್ಕಲ್. ಇಲ್ಲಿ ಗಾಡಿ ಹಚ್ಚೇನಿ. ಇನ್ನೊಮ್ಮೆ ಚಾ ಕುಡಿಯೋಣ ಅಂದ್ರ ಅಲ್ಲಿಂತ್ರ ಬಿಟ್ಟು ಭಾಳ ಹೊತ್ತು ಗಾಡಿ ಹೊಡೆದ ಹೊಡೆದ ಸಾಕಾಗೈತೆ. ಇದೈತಿ ಅಂಗಡಿ, ಇಲ್ಲಿ ಚಾ ಬೆಲ್ಲ ಚಾ ಸಿಗಾಕತ್ತಿತ್ತು, ಅದ್ರ ಸಲುವಾಗಿ ಚಾ ಕುಡಿಯಾಕ ಮತ್ತೆ ಇಳ್ದೆ. ಇದೈತಿ ಸಂಕೇಶ್ವರ ಸರ್ಕಲ್, ಬರ್ರಿ ಹೋಗೋಣ ಈಗ ಮುಂದೆ. ನೋಡ್ರಿ ಇದು ಬೆಲ್ಲದ ಚಾ ಅಂಗಡಿ ಹೆಂಗೆ ಲೈಟಿಂಗ್ ಮಾಡ್ಯಾನ, ಹೆಂಗೆ ಕಾಣಕತ್ತೈತಿ ಸ್ವಲ್ಪ ಕಮೆಂಟ್ ಮಾಡ್ರಿ ನೀವು. ಭಾರಿ ಚಲೋ ಕಾಣಕತ್ತೈತಿ ಇಲ್ಲಿ ಫೋಟೋ. ಇದು ನೋಡ್ರಿ ಗಾಡಿ ಅಲ್ಲಿ ನಂದು ನಿಂತೈತೆ. ಇದು ನೋಡ್ರಿ ಸಂಕೇಶ್ವರ ಸರ್ಕಲ್, ಇಲ್ಲಿ ಚಾ ಚಲೋ ಮಾಡ್ತಾನೆ ನೋಡ್ರಿ ಇವ. ಬಂದ್ರ ಚಾ ಕುಡ್ರಿ ನೀವು, ನಿಮಗೂ ಚಲೋ ಚಾ ಸಿಗ್ತೈತಿ, ಮೈಂಡ್ ಫ್ರೆಶ್ ಆಕೈತಿ ಚಾ ಕುಡಿದ್ರೆ. ಎಲ್ಲ ಚಾ ಅಂಗಡಿನ ಅದಾವ ಈಚೆ ಕಡೆ. ಸಂಕೇಶ್ವರ ಸರ್ಕಲ್ ಇದೆ.
ಇದು ನೋಡ್ರಿಪ್ಪ ಸೋಕರ್ ಮಂದಿ ಹೆಂಗೆ ಕಾಣ್ತೈತಿ ನಮ್ದು ಏನು ಹೇಳ್ರಿ, ನಿಮಗೂ ಗೊತ್ತಿರ್ಬೋದ. ಇದು ನಮ್ದು ವಿಧಾನಸೌಧ ಬೆಲ ಬೆಳಗಾವಿ ಇದು ಹೆಂಗೆ ಕಾಣ್ತೈತಿ, ಹೆಂಗೆ ಲೈಟಿಂಗ್ ಹೆಂಗೆ ಕಾಣ್ತೈತಿ ನೋಡ್ರಿ. ಇದು ಹೆಂಗೆ ಹಾಕ್ಯಾರ, ಮೊನ್ನೆ ಇದು ಮೀಟಿಂಗ್ ಇತ್ತಲ್ಲ ಅವಾಗ್ಲಿಂತ್ರ ಹಾಕಿದ್ದಿದ್ದೆ, ಹೆಂಗೆ ಕಾಣ್ತೈತಿ ಹಂಗೆ ದೂರ್ಲಿಂತ್ರ ಬೈಪಾಸ್ಲಿಂತ್ರನ. ನೀವು ಯಾರ್ಯಾರು ನೋಡಿದ್ರೆ ಸ್ವಲ್ಪ ಕಮೆಂಟ್ ಮಾಡಿರಿ, ಬೆಂಗಳೂರದವ್ರು ಯಾರು ಇದ್ರೆ ಕಮೆಂಟ್ ಮಾಡಿರಿ. ಇದೈತೆ ನಮ್ದು ಬೆಳಗಾಮ್ದ ಹೆಂಗೆ ಕಾಣಕತ್ತೈತಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಇದ್ರ ಮ್ಯಾಗ. ಸೋಕರ್ ಮಂದಿ ಈಗ ಬಂದೆ ಎಲ್ಲದೇನಿ ನೀವು ಕಮೆಂಟ್ ಮಾಡಿರಿ, ಗೊತ್ತಾಗ್ತಿರ್ಬೋದು ನಿಮಗೂ ಎಲ್ಲದೇನಿ ಅನ್ನೋದು. ಭಾಳ ಹೊಟ್ಟೆ ಹಸ್ದಿತ್ತು, ಅದ್ರ ಸಲುವಾಗಿ ಬಂದು ಬ ನಮ್ದು ಕಿತ್ತೂರು ಮುಲ್ಲದಾಬ ತೈಗೂರು ಕಡೆ ಐತಲ್ಲ ಅದ. ಇವ್ರ ನೋಡ್ರಿ ಅಣ್ಣಾರ್ ನನ್ ಕೂಡ ಬಂದವ್ರ, ಇವ್ರದ ಮಟೀರಿಯಲ್ ಅದ ಹೊಳ್ರಿ ತೊಗೊಂಡು ಹೊಂಟಿದ್ದ, ರಿಜೆಕ್ಟ್ ಆಗಿತ್ತಂತ ಇವ್ರದ ಪಾಪ. ಈಗ ಬಂತ ಪ್ಲೇಟ್ ಹಚ್ಚಾರ, ಇದ್ರಾಗ ಮತ್ತೆ ಹೇಳೋದೈತು ಆರ್ಡ್ರ್ ಬರ್ತಾವು, ಭಾಳ ರಶ್ ಭಾಳ ಐತಿ, ಅದ್ರ ಸಲುವಾಗಿ ಲೇಟ್ ಆತ. ಇದು ನೋಡ್ರಿ ಉಪ್ಪಿನಕಾಯಿ ಮತ್ತು ಲಿಂಬೆ ಹಣ್ಣು ತಂದು ಕೊಟ್ರೆ ಬಂತ ಪರೋಟ ಮತ್ತು ಚಿಕನ್ ಸಾರು ತರಿಸಿದ್ರ. ಇದು ಚಿಕನ್ ಸಾರು ಮತ್ತು ಪರೋಟ ಹಾಕ್ಯಾರ, ಹಾಕೊಂಡ ಮತ್ತೆ ತಿನ್ನೋಣ, ಮತ್ತೊಂದು ತರ್ಸೋಣ, ಆ ಮಟ ವೇಟ್ ಮಾಡಿರಿ. ಸೊಕ್ಕರ ಮಂದಿ ಇದೈತಿ ಪರೋಟ ಚಿಕನ್ ಸಾರು ಏನು ಟೇಸ್ಟ್ ಐತ್ರಿ ತಿನ್ನಾಕ, ಹಿಂಗೆ ಮಜಾ ಬರಾಕತ್ತಿತ್ತ. ರಾತ್ರಿ ಹನ್ನೆರಡು ಗಂಟೆ ಟೈಮ್ ಆದರೂ ಊಟ ಹಿಂಗೆ ಹೊಂಟಿತ್ತ, ಬಟ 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 ತಿಂದು ಇದು ತಿಂದೆ. ಇದು ನೋಡ್ರಿ ಉಳ್ಳಾಗಡ್ಡಿ ಭಾರಿ ಟೇಸ್ಟ್, ಭಾರ ಭಾರಿ ಅನ್ಸಾಕತ್ತಿತ್ತ. ಇದು ತಿಂದೆ ಚಿಕನ್ ಶೇರ್ವಾ ಪರೋಟ ಭಾರಿ ಚಲೋ ಅನ್ಸಾಕತ್ತಿತ್ತ. ಇದು ಮುಲ್ಲಾಧಾಮನ ಬಂದು ಭಾರಿ ಟೇಸ್ಟ್ ಮಾಡ್ತಾರೆ ರೀ ಇಲ್ಲೇ ಕಮ್ಮಿ ಬಜೆಟ್ನಾಗ ಎಲ್ಲ. ಇದು ನೋಡ್ರಿ ಹೆಂಗೆ ಇದು ಒಂದು ರೊಟ್ಟಿ ತೊಗೊಂಡ್ರೆ ನಿಮ್ಮ ಹೊಟ್ಟೆನ ತುಂಬಕ್ಕೆ ಆತಿ, ಅಷ್ಟು ಚಲೋ ಮಾಡಿರ್ತಾರೆ. ಸೊಕ್ಕರ್ ಮಂದಿ ಒಂದು ಪರೋಟ ಆದ್ಮ್ಯಾಗ ಮತ್ತೆ ತರಿಸಿದೆ, ರೈಸ್ ಬರಾಕತ್ತೈತಿ. ಈಗ ರೈಸ್ ಬಂದ್ರೆ ಹಾಕುನ ಬಂತು ನೋಡ್ರಿ ರೈಸ್. ಈಗ ಇದು ಹಾಕುನ ಇಷ್ಟ ಒಂದು ಅರ್ಧ ಹಾಕುನ. ಅದು ಪರೋಟ ತಿಂದ ಹೊಟ್ಟೆ ತುಂಬಿ ಹೋಗಿತ್ತ. ಪಟ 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 ತಿನ್ನುನ, ಇಲ್ಲಿಂತ್ರ ಹೋಗುನ. ರಾತ್ರಿ ಭಾಳ ಟೈಮ್ ಆಗೈತಿ, ಮನೆಗೆ ಹೋಗ್ಬೇಕು. ಮತ್ತು ಇದು ಖಾಲಿ ಮಾಡ್ಬೇಕು ಬೆಳಿಗ್ಗೆ. ಈ ಖಾಲಿ ಮಾಡೋದು ತೋರಿಸ್ತೇನೆ ನಿಮ್ಗೆ ನೋಡ್ರಿ. ಚಿಕನ್ ಶೇರ್ವಾ ಹಾಕೊಂಡೆ, ಭಾರಿ ಟೇಸ್ಟ್ ಆಗೈತೆ. ಅದ್ರ ಸಲುವಾಗಿ ಭಾರಿ ಊಟ ಹೊಂಟಿತ್ತು ರಾತ್ರಿ. ಈಗ ಹೋಗಿ ಸೀದಾ ಪಟ್ ಅಂತ ಮನ್ಯಾಗ ಹೋಗಿ ಮಕ್ಕೊಂದು ಬಿಡುದ, ಮತ್ತೆ ಏನಿಲ್ಲ ಕೆಲಸ. ಈಗ ಲಿಂಬೆಹಣ್ಣು ಹಿಂಡಿದೆ, ಹಿಂಗೆ ಲಿಂಬೆಹಣ್ಣು ಹಿಂಡಿದ್ರೆ ಮತ್ತೊಂದು ಸ್ವಲ್ಪ ಮಜಾ ಬರ್ತೈತಿ ಟೇಸ್ಟ್ ತಿನ್ನಾಕ. ಬರ್ರಿ ಈಗ ಊಟ ಮಾಡೋಣ. ಇದು ಉಳ್ಳಾಗಡ್ಡಿ ಹಾಕೊಂಡೆ ಹಾಕೊಂಡು ತಿಂದೆ, ತಿಂದ್ರೆ ಭಾರಿ ಟೇಸ್ಟ್ ಬರ್ತೈತೆ ರೀ. ಬರ್ರಿ ಈಗ ಪೈಲ ಫಸ್ಟ್ ಊಟ ಮಾಡೋಣ, ಆಮೇಲೆ ವಿಡಿಯೋ ಮಾಡೋಣ. ಬರ್ರಿ ಹೋಗುಣ. ಈಗ ಊಟ ಮಾಡಿ ನೀರು ಕುಡ್ದೆ ನೋಡ್ರಿಪ್ಪ. ಸೋಕರ್ ಮಂದಿ ಹೆಂಗೈತು ನೋಡ್ರಿ ಇದು ರಾತ್ರಿ ಟೈಮ್ನಾಗ. ಇದು ಹನ್ನೆರಡು ಗಂಟೆ ಟೈಮ್ ಆಗೈತಿ, ಟ್ವೆಂಟಿ ಫೋರ್ ಇಂಟು ಚಾಲೂನ ಇದೆ ಮುಲ್ಲಾದಾಬ ನಮ್ದು ತೈಗೂರ್ನಾಗ ಐತಲ್ಲ. ಬೆಂಗಳೂರದವ್ರು ನೋಡ್ಕೊರ್ರಿ ಇದು ಮುಲ್ಲಾದಾಬ. ಹುಬ್ಳಿಲಿಂತ್ರ ಬರೀ ನಲ್ವತ್ತೈದು ಕಿಲೋಮೀಟರ್ ಬಂದ್ರೆ ಇಲ್ಲಿಂತ್ರ ಸ್ಪೆಷಲ್ ಸ್ಪೆಷಲ್ ಊಟ ಸಿಗ್ತೈತೆ ನಿಮ್ಗೆ. ಎಲ್ಲಿ ಹೋಗೋದು ಬೇಡ, ಇಲ್ಲಿ ಬರ್ರಿ, ಊಟ ಕಮ್ಮಿ ಬಜೆಟ್ನಾಗ ಸಿಗ್ತೈತೆ ನಿಮ್ಗೆ. ಹೋಗುನ್ ಬರ್ರಿ ಈಗ ವಾಪಸ್ ಹುಬ್ಳಿಗೆ. ಇದನ್ನು ನೋಡ್ರಿ ತೈಗೂರ್ ಮುಲ್ಲಾದಾಬ, ಓಲ್ಡ್ ಮುಲ್ಲಾದಾಬ. ಮತ್ತು ಹೊಸ ಮುಲ್ಲಾದಾಬಾಗ ಹೋಗಿ ಈಗಿರ್ರಿ ನೀವು. ಇದು ಓಲ್ಡ್ ಮುಲ್ಲಾದಾಬ. ಮತ್ತೆ ಬಂದೆ ಅಲ್ಲಿಂತ್ರ ನಮ್ದು ಇದೈತಿ ಧಾರವಾಡ ಸಿಟಿ. ರಾತ್ರಿ ಹೆಂಗೆ ಕಾಣ್ತೈತೆ ನೋಡ್ರಿ. ಬೆಳಗ್ಗೆ ಬೆಳಗ್ಗೆ ಟ್ರಾಫಿಕ್ ಕಂಡಿರ್ತೀರಿ ನೀವು. ರಾತ್ರಿ ಟೈಮ್ನಾಗ ಹಿಂಗೆ ಕಾಣ್ತೈತೆ ನಿಮ್ಗೆ. ಗಾಡಿನೂ ಚಲೋ ಓಡ್ತೈತಿ ಗಾಡಿ, ಎಪ್ಪತ್ತ ಎಂಬತ್ತು ಮಟ ಹೋಗ್ಬೋದು ನೀವು. ರಾತ್ರಿ ಹಿಂಗೆ ಹೊಡಿಬೋದು ಗಾಡಿ, ಟ್ರಾಫಿಕ್ ಇರಂಗಿಲ್ಲ, ಏನು ಇರಂಗಿಲ್ಲ. ಮುಗಿದ್ರಿಪ್ಪ ಸೊಗರ್ ಮಂದಿ ಬಂದ ಮನೀಗ ಒಂದು ಗಂಟೆ ಆಗೈತೆ ರಾತ್ರಿ ಟೈಮ್. ಎಲ್ಲ ಎಲ್ಲ ಹೇಳ್ತೀನಿ ಬರ್ರಿ. ಇದು ನೋಡ್ರಿ ನಮ್ಮ ಓಣಿ ಹೆಂಗಿರ್ತೈತಿ ರಾತ್ರಿ ಟೈಮ್ನಾಗ.
ಇದ ನಮ್ಮ ದೋಣಿ. ಬರ್ರಿಪ್ಪ, ಹೋಗೋಣ ಈಗ ಮನೀಗ. ಮನಿಗೆ ಹೋಗಿ ಫ್ರೆಶ್ ಆಗೋಣ. ಫ್ರೆಶ್ ಆಗಿ ಎಲ್ಲ ಹೇಳ್ತೇನೆ ನಿಮ್ಗೆ. ಬರ್ರಿ, ಹೋಗೋಣ ಈಗ ಸೀದಾ ಮನಿಗೆ. ಸಾವ್ಕಾರ ಮಂದಿ, ಎಲ್ಲ ಮುಗೀತ್ರಿ ಇವತ್ತಿಂದ ವ್ಯವಹಾರ ಎಲ್ಲ ಮುಗಿಸಿದೆ ಇವತ್ತು ಬೆಳಗ್ಗೆ. ಮತ್ತು ರಾತ್ರಿ ನಿಮ್ಗೆ ಡೀಟೇಲ್ಸ್ ಹೇಳಿದ್ರೆ ಎಲ್ಲ ಗೊತ್ತಾಗಂಗಿಲ್ಲ, ರಾತ್ರಿ ಟೈಮ್ನಾಗ ವಿಡಿಯೋ ಬರೋಬ್ಬರಿ ಆಗಂಗಿಲ್ಲ. ಅದ್ರ ಸಲುವಾಗ ಬೆಳಗ್ಗೆ ವಿಡಿಯೋ ಮಾಡಾಕತ್ತೀನಿ. ಎಲ್ಲ ಮುಗೀತು. ಎಲ್ಲ ರಾತ್ರಿ ನಿಮ್ಗೆಲ್ಲ ತೋರಿಸಿದ್ದೆ ಅಲ್ಲ, ಎಲ್ಲಿ ನಂತರ ಹೋಗಿದ್ದೆ, ಏನು ಲೋಡ್ ಮಾಡಿದ್ದೆ, ಎಲ್ಲಿಗೆ ಎಷ್ಟಕ್ಕೆ ಅಂತ ಲಾಸ್ಟ್ ಮಟ್ಟ ಹೇಳ್ತೇನೆ. ಇಲ್ಲಿಂತ್ರ ಹುಬ್ಳಿಲಿಂತ್ರ ಇಚ್ಚಲ್ ಕರ್ಜಿಗೆ ಹೋಗಿದ್ದೆ. ಖಾಲಿನೇ ಹೋಗಿದ್ದೆ ರೀಪ. ಖಾಲಿ ಅಲ್ಲಿಂತ್ರ ಲೋಡ್ ಇತ್ತು, ವಾಪಸ್ ರಿಟರ್ನ್ ತರೋದ. ಅದು ಹಾಕೊಂಬಂದೆ. ಹಾಕೊಂಬಂದು ಖಾಲಿ ಮಾಡಿದೆ. ಎಲ್ಲಿ ಖಾಲಿ ಮಾಡಿದೆ ಅಂದ್ರೆ ನಮ್ಮ ಹುಬ್ಳಿಗೆ ರಿಟರ್ನ್ ರೋಡ್ ಇತ್ತು, ಅದು ವಾಪಸ್ ಖಾಲಿ ಹೋಗಿ ಲೋಡ್ ಮಾಡ್ಕೊಂಬಂದೆ. ಹುಬ್ಳಿಲಿಂತ್ರ ಏನು ಸಿಗಲಿಲ್ಲ, ಅದು ಅಷ್ಟು ಹಾಕೊಂಬಂದೆ. ಎಷ್ಟಕ್ಕೆ ಲೋಡ್ ಮಾಡಿದ್ದೆ ಅಂದ್ರೆ ಇಲ್ಲಿಂತ್ರ ಹತ್ತುವರೆ ಸಾವಿರ ರೂಪಾಯಿಗೆ ಅದು ಲೋಡ್ ಮಾಡಿದ್ದೆ ಇಚಲ್ ಕರ್ಜಿಗೆ. ಎಷ್ಟು ಕಿಲೋಮೀಟ್ರ್ ಆಕೈತಿ ಕಮೆಂಟ್ ಮಾಡಿರಿ, ಎಷ್ಟೆಷ್ಟು ಹೋಕೈತಿ, ಎಷ್ಟು ಉಳಿತ ಎಲ್ಲ ಕಮೆಂಟ್ ಮಾಡಿರಿ ನೀವು. ನಾನು ಏನು ಹೇಳಂಗೇನ, ನಿಮ್ಗೆ ಎಲ್ಲರಿಗೂ ಗೊತ್ತ, ಎಲ್ಲರೂ ಡ್ರೈವರ್ ಅದಾರ, ಜಾಸ್ತಿ ಏನು ಹೇಳಂಗಿಲ್ಲ. ಇಂಥವು ಚಲೋ ಚಲೋ ವಿಡಿಯೋ ನೋಡಾಕ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ತಮ್ಮಗೆ ಭಾಳ ಸಪೋರ್ಟ್ ಮಾಡಿರಿ ಸ್ವಲ್ಪ. ಇಷ್ಟೆಲ್ಲ ವಿಡಿಯೋ ಮಾಡಾಕತ್ತೇನಲ್ಲ. ಸಿಗೋಣ, ಇಂಥವು ಚಲೋ ಚಲೋ ವಿಡಿಯೋ ತರ್ತೇನೆ. ಸಿಗೋಣ ಮತ್ತೊಂದು ವಿಡಿಯೋನಲ್ಲಿ. Bye bye, tata, see you.